ಪೋಷಕರೇ, ನಿಮ್ಮ ಮಗುವನ್ನು ಶಾಲೆಗೆ ಸೇರಿಸಿದ ಸಮಯದಿಂದ ಇಲ್ಲಿಯವರೆಗೂ ಹಲವಾರು ಬಾರಿ ಶಿಕ್ಷಕರು ನಿಮ್ಮ ಮಗುವಿನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ, ನಿಮ್ಮ ಮಗು ಸರಿಯಾಗಿ ಓದ್ತಾ ಇಲ್ಲ, ಅವನಿಗೆ ಯಾವುದೇ ರೀತಿಯಲ್ಲಿ ಹೇಳ್ಕೊಟ್ರು ತಲೆಗೆ ಹತ್ತುತ್ತಾ ಇಲ್ಲ, ಸರಿಯಾಗಿ ಹೋಮ್ವರ್ಕ್ ಮಾಡೋದಿಲ್ಲ, ಮಾಡ್ಕೊಂಡು ಬಂದರೂ ಅದು ಇನ್ಕಂಪ್ಲೀಟ್ ಆಗಿರುತ್ತೆ, ತಪ್ಪು ತಪ್ಪಾಗಿ ಬರೀತಾನೆ, ಬೇರೆ ಎಲ್ಲ ವಿಚಾರದಲ್ಲೂ ಜಾಣ ಇದ್ದಾನೆ, ಆದರೆ ಓದೋದಿಕ್ಕೆ ಮಾತ್ರ ಕೇಳ್ತಾ ಇಲ್ಲ ಅಂತ ಹೇಳ್ಕೊಂಡು. ಸೊ ಇದೇ ಥರ ಮನೆಯಲ್ಲಿ ನಿಮ್ಮ ಮಗುವಿಗೆ ಓದಿಸ್ಬೇಕಾದ್ರೆ ನಿಮಗೂ ಕೂಡ ಈ ಅನುಭವ ಆಗಿದ್ರೆ, ನಿಮ್ಮ ಮಗು ಮನೆಯ ಒಳಗೂ ಮನೆಯ ಹೊರಗೂ ತುಂಬ ಜಾಣ ಇದ್ದಾನೆ, ಎಲ್ಲ ವಿಚಾರದಲ್ಲೂ ತುಂಬ ಬುದ್ಧಿವಂತ, ಓದು ಅಂತ ಅಂದರೆ ಓದೋದಕ್ಕೆ ಕೂರು ಅಂತ ಅಂದರೆ ಮುಖ ಸಣ್ಣದು ಮಾಡೋದು, ಯಾವುದೇ ಕಾರಣಕ್ಕೂ ಓದೋದಲ್ಲಿ ಇಂಟ್ರೆಸ್ಟೇ ಇಲ್ಲ, ಸರಿಯಾಗಿ ಬರೆಯೋದಿಲ್ಲ, ಹೋಮ್ವರ್ಕ್ ಮಾಡೋದಿಲ್ಲ, ಬರೆಯೋದಾದರೂ ತಪ್ಪು ತಪ್ಪಾಗಿ ಬರಿತಾನೆ, ಗಲೀಜಾಗಿ ಬರಿತಾನೆ, ಪದಗಳ ಪರಿಚಯವಿಲ್ಲ, ಅಕ್ಷರಗಳ ಪರಿಚಯವಿಲ್ಲ ಅನ್ನೋದಾದರೆ, ಅಂದರೆ ಪುವರ್ ಅಕಾಡೆಮಿಕ್ ಪೆರ್ಫಾರ್ಮೆನ್ಸ್. ಇದು ನಿಮ್ಮ ಮಗು ಬೇಕು ಬೇಕು ಅಂತ ಮಾಡ್ತಾ ಇಲ್ಲ ಖಂಡಿತವಾಗಿಯೂ. ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಮೊದಲನೇದು ಮೆಡಿಕಲ್ ರೀಸನ್, ಎರಡನೇದು psychological reason. So medical reason ಏನಿರ್ಬೋದು? ಮೆಡಿಕಲ್ ರೀಸನ್, ನಿಮ್ಮ ಮಗುವಿಗೆ ಏನಾದರೂ ಕಣ್ಣಿನ ಪ್ರಾಬ್ಲಮ್ಸ್ ಇದ್ದರೆ, ಹತ್ತಿರ ದೃಷ್ಟಿ ದೋಷ, ದೂರದೃಷ್ಟಿ ದೋಷ ಅಥವಾ ಬೇರೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಆಗ್ಬೋದು. ಎರಡನೇದು ಕಿವಿಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಅದು ಕೇಳೋದ್ರಲ್ಲಿ ಪಾರ್ಷಿಯಲ್ ಆಗಿ ಕೇಳ್ತಾ ಇದೆ, ಸರಿಯಾಗಿ ಕೇಳಿಸ್ತಾ ಇಲ್ಲ, ಬ್ಲಾಕೇಜ್ ಇರ್ಬೋದು, ಇಲ್ಲ ಹೊರಗಡೆಯಿಂದ ಏನೋ ಕಿವಿ ಒಳಗಡೆ ಹೋಗಿರ್ಬೋದು, ಕಿವಿ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ. ಮೂರನೇ ರೀಸನ್, ನಿಮ್ಮ ಮಗು ಪೌಷ್ಟಿಕಾಂಶಗಳ ಕೊರತೆಯಿಂದ ನರಳ್ತಾ ಇದ್ದರೆ, ಅದು ಪ್ರೋಟೀನ್, ಫ್ಯಾಟ್, ಕಾರ್ಬೋಹೈಡ್ರೇಟ್, ಖನಿಜಾಂಶಗಳು, ಮಿನರಲ್ಸ್ ಇರ್ಬೋದು. ಯಾಕೆಂದರೆ ಮಗುವಿನ ದೇಹಕ್ಕೆ ವಿಟಮಿನ್ ಬಿ, B12 ಈಗ ಹೇಳಿದಂಥ ಎಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಯಾವುದಾದ್ರೂ ಸ್ವಲ್ಪ ಕಮ್ಮಿ ಇದ್ದರೆ ಮಗುವಿಗೆ ವಿದ್ಯೆ ಸರಿಯಾಗಿ ಹತ್ತೋದಿಲ್ಲ. ಸೊ ಮೂರನೇ ರೀಸನ್. ನಾಲ್ಕನೇ ರೀಸನ್ ಮೇಜರ್ ಆಗಿ ನಿಮ್ಮ ಮಗುವಿಗೆ ಯಾವುದಾದರೂ ಅಂದರೆ ಬ್ರೈನ್ಗೆ ಸಂಬಂಧ, ಮೆದುಳಿಗೆ ಸಂಬಂಧಪಟ್ಟಂಥ, ನರಕೋಶಕ್ಕೆ ಸಂಬಂಧಪಟ್ಟಂಥ ಯಾವುದಾದರೂ ಸಣ್ಣ ಪುಟ್ಟ ಕಾಯಿಲೆಗಳಿದ್ರೆ, ಸೊ ಈ ಥರ ಕಾಯಿಲೆಗಳಿದ್ರೆ ಅದು ನಿಮಗೆ ಹೇಗೆ ಗೊತ್ತಾಗುತ್ತೆ? ಅದಕ್ಕೋಸ್ಕರನೇ ನಿಮ್ಮ ಮಗು ಅಕಾಡೆಮಿಕ್ನಲ್ಲಿ ತುಂಬ ಪುವರಾಗಿ ಪೆರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾನೆ ಅಂದರೆ, ಮೊದಲನೇದು ನೀವು ಅವನನ್ನು ಚೈಲ್ಡ್ ಅಂದರೆ ಪೀಡಿಯಾಟ್ರಿಷಿಯನ್, ಚೈಲ್ಡ್ ಮಕ್ಕಳ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸ್ಬೇಕು. ಸೊ ಹೇಳಿ ನೀವು, ಅಂದರೆ ಶಾಲೆಯಲ್ಲಿ ಅವನು ಒಳ್ಳೆ ರೀತಿಯಲ್ಲಿ ಪೆರ್ಫಾರ್ಮ್ ಮಾಡ್ತಾ ಇಲ್ಲ, ಬೇರೆ ಎಲ್ಲ ರೀತಿಯಲ್ಲೂ ತುಂಬ ಇಂಟೆಲಿಜೆಂಟ್ ಇದ್ದಾನೆ ಅಂತ ಹೇಳ್ಕೊಂಡು, ಆಗ ಡಾಕ್ಟರ್ಸ್ ಬೇರೆ ಬೇರೆ ರೀತಿಯ ಪರೀಕ್ಷೆ ಆಗಿರ್ಬೋದು, ಅವನನ್ನು ಸರಿಯಾಗಿ ಎಕ್ಸಾಮಿನ್ ಮಾಡಿ ಏನಾದರೂ ಮೆಡಿಕಲ್ ಪ್ರಾಬ್ಲಮ್ಸ್ ಇದ್ದರೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಕಾಲಕ್ರಮೇಣ ಅದು ಸರಿಯಾಗಿ ಅವನು ಓದೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ಬೋದು, ಓದೋದ್ರಲ್ಲಿ ಎಷ್ಟೋ ಬದಲಾವಣೆಗಳು ಆಗ್ಬೋದು. ಒಂದು ವೇಳೆ ಮೆಡಿಕಲಿ ಏನೇ ಪ್ರಾಬ್ಲಮ್ ಇಲ್ಲ ಅಂದರೂ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂದಾಗ ಅಲ್ಲೇ ಡಾಕ್ಟರ್ಸ್ ಹೇಳ್ತಾರೆ medically completely he is a fit ಅಂತೇಳಿ, ಅವನಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀವು ಅವನಿಗೆ ಚೈಲ್ಡ್ ಸೈಕಾಲಜಿಸ್ಟ್ ಅಥವಾ ಕೌನ್ಸಿಲರ್ ಹತ್ರ ಹೋಗಿ ತೋರಿಸಿ ಅಂತ ಹೇಳ್ಕೊಂಡು. ಸೊ ಇಲ್ಲಿ ಎರಡನೇ ರೀಸನ್ ಬರ್ಬೋದು, ಅಂದರೆ ಎರಡನೇದು ಅದು ಸೈಕಾಲಜಿಕಲ್ ಪ್ರಾಬ್ಲಮ್ ಇರ್ಬೋದು ನಿಮ್ಮ ಮಗುವಿನಲ್ಲಿ. ಏನು ಸೈಕಾಲಜಿಕಲ್ ಪ್ರಾಬ್ಲಮ್? ಸೈಕಾಲಜಿಕಲ್ ಪ್ರಾಬ್ಲಮ್ ಅಂದಾಗ ಮನಸ್ಸಿಗೆ ಸಂಬಂಧಪಟ್ಟ ಮಾನಸಿಕ ಕಾಯಿಲೆ ಅಂತ ತಿಳ್ಕೊಳ್ಬೇಡಿ.
ಸೈಕಾಲಜಿಕಲ್ ರೀಸನ್ ಏನಿರ್ಬೋದು ಪ್ರಾಬ್ಲಮ್ಸ್? ಮೊದಲನೇದು ಶಾಲೆಯ ವಾತಾವರಣ ಮತ್ತು ಮನೆಯ ವಾತಾವರಣ. ಮನೆಯ ವಾತಾವರಣ ಅಂದರೆ ಮನೆಯಲ್ಲಿ ಪ್ರತಿದಿನ ಜಗಳ, ಮನೆಯಲ್ಲಿ ಯಾರೋ ಕುಡ್ಕೊಂಡು ಬರೋದು, ಜಗಳ, ಮನೆಯಲ್ಲಿ ಪ್ರೀತಿ ಸ್ನೇಹ ಇಲ್ಲ, ಮಗು ಜೊತೆ ಅಂದರೆ ರಫಾಗಿ ಮಾತಾಡೋದು, ಪ್ರೀತಿನಲ್ಲಿ ಮಾತಾಡಲ್ಲ, ಆ ಮಗುವಿಗೆ ಯಾರೋ ಪ್ರೀತಿ ಮಾಡೋರಿಲ್ಲ, ಕೇಳಿದ್ದನ್ನು ಕೊಡೋರಿಲ್ಲ, ಸರಿಯಾಗಿ ಟೈಮ್ ಟು ಟೈಮ್ ಊಟ ಹಾಕೋರಿಲ್ಲ. ಸೊ ಈ ಥರ ಮನೆಯ ವಾತಾವರಣ ಇದ್ದಾಗ ಅದು ಮಗುವಿನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳನ್ನು ಬೀರುತ್ತೆ. ಸೊ ಇದು ಮೊದಲನೇ ಕಾರಣ. ಎರಡನೇ ರೀಸನ್ ಶಾಲೆಯ ವಾತಾವರಣ. ಶಾಲೆಯಲ್ಲಿ ಯಾರೋ ಕೆಲವು ಮಕ್ಕಳು ನಿಮ್ಮ ಮಗುವಿಗೆ ಹೊಡಿತಾ ಇರ್ಬೋದು, ಬೈತಾ ಇರ್ಬೋದು, ಚುಚ್ಚುವಂಥ ಕೆಟ್ಟ ಕೆಟ್ಟ ಮಾತುಗಳನ್ನ, ಮನಸ್ಸು ನೋವಾಗೋ ಥರ ಮಾತುಗಳನ್ನ ಹೇಳ್ತಾ ಇರ್ಬೋದು, ಅಥವಾ ಮಗುವಿಗೆ ಟೀಚರ್ನ ಕಂಡ್ರೇನೋ ಅಥವಾ ಪ್ರಿನ್ಸಿಪಲ್ನ ನೋಡಿದ್ರೆ ಹೆದರಿಕೆ ಇರ್ಬೋದು. ಸೊ ಈ ಕಾರಣಗಳಿಂದ ಮಗು ಆ ಒಂದು ಹೆದರಿಕೆನೇ ಡೆವಲಪ್ ಮಾಡ್ಕೊಂಡಿರೋದ್ರಿಂದ ಯಾವಾಗ ಒಂದ್ಸಲ ಶಾಲೆ ಬಿಟ್ಟು ಮನೆಗೆ ಬಂದು ತಲುಪ್ತೀನಿ ಅಂತೇಳಿ ಕಾಯ್ತಾ ಇರುತ್ತೆ ಹೊರತು ಶಾಲೆಯ ಕಡೆ, ಪಾಠದ ಕಡೆ ಗಮನ ಕೊಡ್ತಾ ಇರೋದಿಲ್ಲ. ಸೊ ಇದು ಎರಡನೇ ರೀಸನ್. ಮೂರನೇ ರೀಸನ್ ಮೈಟ್ ಬಿ ಈಗಿನ ಪ್ರೆಸೆಂಟ್ ಡೇಸ್ ಮಕ್ಕಳು ನಿಮಗೆ ಗೊತ್ತಿದೆ, ಮಗು ಮೊಬೈಲ್ಗೋ ಟಿವಿಗೋ ಅಥವಾ ಬರೀ ಆಟಕ್ಕೆ ಅಥವಾ ಬೇರೆ ಯಾವುದಕ್ಕೋ ಒಂದು ಅಡಿಕ್ಟ್ ಆಗಿರ್ಬೋದು. ಅಂದರೆ ತುಂಬ ಅಡಿಕ್ಟ್ ಆಗಿ ಪಾಠ ಓದು ಇಂಪಾರ್ಟೆಂಟ್ ಅಂತ ಅವನಿಗೆ ಅನಿಸ್ತಾ ಇಲ್ಲ. ಸೊ ಅದರಲ್ಲೇ ಅವನ ಗಮನ, ಮೊಬೈಲ್ ನೋಡೋದಾಗಿರ್ಬೋದು, ಟಿವಿ ನೋಡೋದು, ಮಕ್ಕಳ ಜೊತೆ ಆಟ ಆಡೋದು, ಬೇರೆ ವಿಚಾರಗಳಲ್ಲಿ. ಸೊ ಈ ಕಾರಣಗಳಿಂದ ಅವನಿಗೆ ಓದು ತಲೆಗೆ ಹತ್ತದಲ್ಲೇ ಇರ್ಬೋದು. ನಾಲ್ಕನೇದು, ಅವನಿಗೆ ಯಾವುದೇ ಕಾರಣಕ್ಕೂ ಶಾಲೆಗೆ ಹೋಗೋದಕ್ಕೆ ಇಷ್ಟನೇ ಇಲ್ಲ. ಹಾಗಾಗಿ ಅವನು ಸೈಕಾಲಜಿಕಲಿ ಕಾಯಿಲೆ ಬೀಳೋದು, ಅದನ್ನು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಒಂದಿಲ್ಲ ಒಂದು ತಲೆನೋವು ಸ್ಟಾರ್ಟ್ ಆಗೋದು, ಒಂದು ಕೆಲವು ದಿನ ತಲೆನೋವು ಇರುತ್ತೆ, ಅದ್ರ ನಂತರ ಎದೆ ನೋವು ಬರೋದು, ಅದ್ರ ನಂತರ ಹೊಟ್ಟೆ ನೋವು, ಬೆನ್ನು ನೋವು, ಸ್ಟಮಕ್ ಅಪ್ಸೆಟ್ಟು, ಲೂಸ್ ಸ್ಟೂಲ್ ಆಗೋದು, ವಾಂತಿ. ಸೊ ಈ ಥರ ಒಂದಿಲ್ಲ ಒಂದು ಕಾಯಿಲೆ ಬರೋದು. ಸೊ ನೀವೇನು ತಿಳ್ಕೊಡ್ತೀರ, ಓ ನಿಮ್ಮ ಮಗುವಿಗೆ ಒಂದಿಲ್ಲ ಒಂದು ಕಾಯಿಲೆ ಇದೆ, ಯಾಕೆ ಏನು ಅಂತ ತಿಳ್ಕೊಂಡು. ಆದರೆ ಅದು ಸೈಕಾಲಜಿಕಲ್ ಅನ್ನೋದು ನಿಮಗೂ ಗೊತ್ತಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಸರಿಯಾಗಿ ಹೋಗಿ ಡಾಕ್ಟರ್ ಹತ್ರ ತೋರಿಸಿ. ಸೊ ಈ ಕಾರಣದಿಂದ ಏನಾಗುತ್ತೆ, ಮಗು ಶಾಲೆಗೆ ಲಾಂಗ್ ಟೈಮ್ ಆಬ್ಸೆಂಟಿಸಮ್ ಬರುತ್ತೆ, ಅಲ್ಲಿ ಕ್ಲಾಸ್ ಪಾಠಗಳನ್ನ ಮಿಸ್ ಮಾಡುತ್ತೆ. ಸೊ ಇದೂ ಕಾರಣ ಆಗಿರ್ಬೋದು. ಸೊ ಇದನ್ನು ಬಿಟ್ಟು ಇನ್ನೊಂದು, ಮಗುವಿಗೇನೆ ಅದು ಓದಬೇಕು ಅಂತೇಳಿ ತನ್ನಲ್ಲೇ ಆ ಒಂದು ಪ್ರೋತ್ಸಾಹ, ಆ ಒಂದು ಇಂಟ್ರೆಸ್ಟ್ ಇಲ್ಲ. ಅದ್ರ ಜೊತೆಗೆ ಮನೆಯಲ್ಲಿ ಕೂಡ ಯಾವ ಸದಸ್ಯರು ಕೂಡ ಮಗುವಿಗೆ ಪ್ರೋತ್ಸಾಹ ಮಾಡ್ತಾ ಇಲ್ಲ. ಸೊ ಈ ಎಲ್ಲ ಸಂದರ್ಭಗಳಲ್ಲಿ ಮಕ್ಕಳ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ತುಂಬಾ ಕಮ್ಮಿ ಆಗಿರುತ್ತೆ. ಸೊ ಇದ್ರ ಎಲ್ಲರ ಜೊತೆಗೂ ಒಂದು ಮೇಜರ್ ಪ್ರಾಬ್ಲಮ್ ಇದೆ, ಅದು ಲರ್ನಿಂಗ್ ಡಿಸಬಿಲಿಟಿ ಅಂತೇಳಿ. ಅಂದರೆ ಕಲಿಕೆಯಲ್ಲಿ ನ್ಯೂನತೆಗಳು ಅಂತೇಳಿ, ಲರ್ನಿಂಗ್ ಡಿಸಾರ್ಡರ್ ಅಥವಾ ಡಿಸೆಬಿಲಿಟಿ ಅಂತೇಳಿ. ಅಂದರೆ ನಿಮ್ಮ ಮಕ್ಕಳಿಗೆ ಎಷ್ಟೇ ಹೇಳ್ಕೊಟ್ರು ಪದ ಪರಿಚಯ ಅಥವಾ ಅಕ್ಷರದ ಪರಿಚಯ ಸಿಗೋದೇ ಇಲ್ಲ. ತಪ್ಪು ತಪ್ಪಾಗಿ ಅದನ್ನು ಪ್ರೊನೌನ್ಸ್ ಮಾಡೋದು. ಈಗ ಬಿನ ಡಿ ಆಗಿ ಹೇಳೋದು, ಟಿಯನ್ನು ಎಫ್ ಆಗಿ ಹೇಳೋದು, ಎಮ್ಮನ್ನು ಡಬ್ಲ್ಯೂ ಆಗಿ ಓದೋದು, ಅಥವಾ ಬರೀಬೇಕಾದ್ರೆ ಗಲೀಜಾಗಿ ಬರೆಯೋದು, ಒಂದ್ರ ಮೇಲೆ ಒಂದಾಗಿ ಬರೆಯೋದು, ಒಂದು ಅಕ್ಷರ ಸಣ್ಣದು ಇನ್ನೊಂದು ಅಕ್ಷರ ದಪ್ಪ ಬರೆಯೋದು, ಅಥವಾ ಅಂದರೆ ತುಂಬ ಇನ್ಕಂಪ್ಲೀಟ್, ನೋಟ್ಸನ್ನೆಲ್ಲ ಇನ್ಕಂಪ್ಲೀಟ್ ಮಾಡೋದು, ಇದು ನಾನ್ ವರ್ಬಲ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಅಂದರೆ ಕಣ್ಣುಗಳ ಮೂಲಕ ಅಥವಾ ಕೈ ಭಾಷೆಗಳ ಮೂಲಕ ಏನಾದರೂ ಕ್ಲೂ ಅನ್ನು ಹೇಳಿದಾಗ ಮಗು ಅರ್ಥನೇ ಮಾಡ್ಕೊಳ್ಳೋದೇ ಇರೋದು. ಅದೇ ಅವನ ಜೊತೆ ಇರುವಂಥ ಬೇರೆ ಮಕ್ಕಳಿಗೆ ಅರ್ಥ ಆಗುತ್ತೆ, ಆದರೆ ಈ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್. ಈಗ ಮ್ಯಾಥ್ಸ್ 1 + 1 ಅಂದರೆ ಕಷ್ಟದಲ್ಲಿ 2 ಅಂತ ಹೇಳೋದನ್ನು ಕಲ್ತಿದೆ. ಅದೇ 2 + 3 ಎಷ್ಟು ಈಸಿ ಆಗಿದ್ರು ಕೂಡ ಅದು ಎಷ್ಟು ಆನ್ಸರ್ ಅಂತ ಹೇಳೋದಕ್ಕೇ ಬರೋದಿಲ್ಲ, ತುಂಬ ಕಷ್ಟಪಡೋದು. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ನಿಮ್ಮ ಮಗು ಕ್ಲಿಯರಾಗಿ ಇದು ತಿಳಿಸುತ್ತೆ ಲರ್ನಿಂಗ್ ಡಿಸಬಿಲಿಟಿ ಇದೆ ಅಂತ ಹೇಳ್ಕೊಂಡು. ಹಾಗಾಗಿ ಲರ್ನಿಂಗ್ ಡಿಸಬಿಲಿಟಿ ನಿಮ್ಮ ಮಗುಗಿದ್ರೆ ಅದು ಅವನ ತಪ್ಪಲ್ಲ. ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮಗುವಿಗೆ ಬೈಬಾರ್ದು, ನೀವು ತುಂಬ ಪೇಷನ್ಸ್ ಆಗಿರಬೇಕು. ಮಗುವಿಗೆ ಒಳ್ಳೆಯ ರೀತಿಯಲ್ಲಿ ನಿಧಾನವಾಗಿ ಹೇಳ್ಕೊಡೋದನ್ನು ಕಲಿಸ್ಬೇಕಾಗುತ್ತೆ. ಯಾಕೆ ಅಂದರೆ ನಿಮ್ಮ ಮಗು ತಾಯಿಯ ಗರ್ಭದಲ್ಲಿರುವಾಗ ಆ ಬ್ರೈನ್ ಡೆವಲಪ್ಮೆಂಟ್, ನರಕೋಶಗಳ ಬೆಳವಣಿಗೆ ಆಗಬೇಕಾದ್ರೆ ಆ ಒಂದು ಓದಲಿಕ್ಕೆ, ಬರೀಲಿಕ್ಕೆ, ಪ್ಲಸ್ ನೆನಪಿನಲ್ಲಿ ಇಡೋದಕ್ಕೆ ಯಾವ ನರಕೋಶಗಳು ಬೆಳಿಬೇಕಾಗಿರುತ್ತೋ ಅದು ಸರಿಯಾಗಿ ಬೆಳವಣಿಗೆ ಆಗದಲ್ಲೇ ಕೊಲ್ಯಾಪ್ಸ್ ಆಗೇ ಇರೋದು. ಸೊ ಅದರ ಬೆಳವಣಿಗೆ ಸರಿಯಾಗಿ ಆಗಿಲ್ಲ. ಸೊ ಆ ಕಾರಣದಿಂದ ಮಗುವಿಗೆ ಯಾವುದು ಕೂಡ ತಲೆಗೆ ಹೋಗ್ತಾ ಇಲ್ಲ. ಹಾಗಾಗಿ ಅದು ಮಗುವಿನ ತಪ್ಪಲ್ಲ. ಸೊ ಇದ್ರೂ ಅರ್ಥ ಅಲ್ಲ ನಿಮ್ಮ ಮಗುವಿಗೆ IQ ಅಂದರೆ ಇಂಟೆಲಿಜೆಂಟ್ ಕಾಶಿಯಂಟ್ ಪ್ರಾಬ್ಲಮ್ ಇದೆ, ನಿಮ್ಮ ಮಗುವು ಬುದ್ಧಿಮಾಂದ್ಯತನ ಇದೆ ಅನ್ನೋ ಅರ್ಥ ಅಲ್ಲ. ನಿಮ್ಮ ಮಗು ಅವನ ಶಾಲೆಯಲ್ಲಿರುವ ಬೇರೆ ಮಕ್ಕಳ ಥರ ಇಂಟೆಲಿಜೆಂಟ್ ಕಾಶಿಯಂಟ್ 100ಕ್ಕೆ 100 ಕರೆಕ್ಟ್ ಆಗಿದೆ. ಅವನು ಎಲ್ಲ ವಿಚಾರದಲ್ಲಿಯೂ ಇಂಟೆಲಿಜೆಂಟ್, ಬ್ರಿಲಿಯಂಟ್. ಬಟ್ ಓದುವುದು ಬರೆಯುವುದು ಅಂತೇಳಿ ಬಂದಾಗ ಮಾತ್ರ ಅವನ ಬ್ರೇನ್ ಅವನ ಜೊತೆ ಸಾಥ್ ಕೊಡ್ತಾ ಇರೋದಿಲ್ಲ, ಅವನಿಗೆ ಆಗೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇಂಥ ಮಕ್ಕಳಿಗೆ ಬೇರೆ ಎಲ್ಲ ಮಕ್ಕಳಿಗೆ ಹೇಳ್ಕೊಡೋ ಥರ ಟೀಚರ್ಸ್ಗಳು ಅಂದರೆ ಹೇಳ್ಕೊಡೋ ರೀತಿ ಬೇಗ ಪಿಕಪ್ ಮಾಡೋದಕ್ಕೆ ಆಗೋದಿಲ್ಲ, ತಲೆಗೆ ಹೋಗೋದಿಲ್ಲ. ಸೊ ಇವ್ರಿಗೆ ಸ್ಪೆಷಲ್ ಎಜುಕೇಟರ್ ಅಥವಾ ಚೈಲ್ಡ್ ಕೌನ್ಸಿಲರ್, ಸೈಕಾಲಜಿಸ್ಟ್ ಅವರು ಕೂಡ ಇದನ್ನು ಕಲ್ತಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ. ಸೊ ಅವರ ಸಹಾಯ ಬೇಕಾಗುತ್ತೆ. ಇವರಿಗೆ ಇವರದೇ ಆದ ರೀತಿಯಲ್ಲಿ ಕ್ರಿಯೇಟಿವ್ ವೇನಲ್ಲಿ ಈಸಿಯಾಗಿ ನಿಧಾನವಾಗಿ ಹೇಳ್ಕೊಡ್ಬೇಕಾಗುತ್ತೆ. ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಬಟ್ ಮಕ್ಕಳು ಇಂಪ್ರೂವ್ ಆಗ್ತಾರೆ. ಈಗ ಮಕ್ಕಳಲ್ಲಿ 100% ಡಿಫೆಕ್ಟ್ ಇದ್ದರೆ ಅದು 40% ನಾವು ಕಮ್ಮಿ ಮಾಡ್ಬೋದು. 40% ಕಮ್ಮಿ ಆದಾಗ ಎಷ್ಟೋ ಪರ್ಸೆಂಟೇಜ್ ಮಕ್ಕಳು ಇಂಪ್ರೂವ್ ಆಗ್ತಾರೆ. ಸೊ ಇಂಥ ಮಕ್ಕಳು ಕೂಡ, ಲರ್ನಿಂಗ್ ಡಿಸಬಿಲಿಟಿ ಇರೋ ಮಕ್ಕಳು ಕೂಡ ಚೆನ್ನಾಗಿ ಓದಿ ಡಾಕ್ಟರ್, ಇಂಜಿನಿಯರ್ ಆಗಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೇರೆ ಮಕ್ಕಳ ಥರ ಒಂದು ಅವರದೇ ಆದ ಗುರಿಯನ್ನು ತಲುಪಿ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಗಳಿಸಿದರೆ ಗಳಿಸ್ಬೋದು. ಹಾಗಾಗಿ ಸೊ ನಿಮ್ಮ ಮಕ್ಕಳ ಅಕಾಡೆಮಿಕ್ ಪೆರ್ಫಾರ್ಮೆನ್ಸು ಕಂಟಿನ್ಯೂಸ್ ಆಗಿ ಕಮ್ಮಿ ಬರ್ತಾ ಇದೆ, ಓದೋದಕ್ಕೆ ಮಾತ್ರ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದರೆ ಅವ್ರು ಹೇಳೋದು ಇವ್ರು ಹೇಳೋದನ್ನೆಲ್ಲ ಕೇಳೋದಲ್ಲ. ಮೊದಲನೇದು ಹೋಗಿ ಪೀಡಿಯಾಟ್ರಿಷಿಯನ್ ಹತ್ರ ತೋರಿಸಿ, ಅದರ ನಂತರ ಚೈಲ್ಡ್ ಕೌನ್ಸಿಲರು, ಸೈಕಾಲಜಿಸ್ಟ್ ಹತ್ರ ತೋರಿಸಿ. ಖಂಡಿತವಾಗಿಯೂ ನಿಮಗೆ ಸರಿಯಾದ ಉತ್ತರ ಸಿಗುತ್ತೆ. ನಿಮ್ಮ ಮಗುವಿಗೂ ಇದು ಒಂದು ದಾರಿದೀಪವಾಗುತ್ತೆ. ಸೊ ಹೋಪ್ ಪೇರೆಂಟ್ಸ್ ಈ ಒಂದು ಸಣ್ಣ ಮಾಹಿತಿ ನಿಮಗೆ ಸಹಾಯವಾಗಿದೆ ಅಂತೇಳಿ ಇಷ್ಟ ಆದರೆ ನೀವು ಲೈಕ್ ಬಟನ್ ಪ್ರೆಸ್ ಮಾಡಿ. ಒಂದು ವೇಳೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.